S news, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಎಸ್ ನ್ಯೂಸ್ಗೆ ಸ್ವಾಗತ. ನಾನು ಎಸ್ ದೇವೇಂದ್ರಗೌಡ. ಇಂದಿನ ಮುಖ್ಯಾಂಶಗಳು.
ಸಂವಿಧಾನ ಜಾಥಕ್ಕೆ ಅಗೌರವ, ಶಿಕ್ಷಕರ ಮೇಲೆ ಕ್ರಮಕ್ಕೆ ಒತ್ತಾಯ. ಉಮಲೂಟಿ ತ್ರಿಚಕ್ರ ವಾಹನ ಪ್ರಕರಣ ತನಿಖೆಗೆ ಮಾಬು ಸುಭಾನಿ ಒತ್ತಾಯ. ಮಾನವನಿಗೆ ಹಿತ ಬಯಸಿದ ಧರ್ಮ ವೀರಶೈವ ಲಿಂಗಾಯತ ಧರ್ಮ, ವೀರೇಶ್ ಯಡಿಯೂರು ಮಠ್. ಪಶುವೈದ್ಯ ರಾಮುನಾಯಕ ಮೇಲೆ ಬಳಗನೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು. ಹುಡಾ ಸರ್ವಮಂಗಳ ಗದ್ದುಗೆಯಲ್ಲಿ ನೀರು ನೀರು ನೋಡಲು ಭಕ್ತರು ಆಗಮನ.
ವಾರ್ತೆಗಳ ವಿವರ. ಸಂವಿಧಾನ ಜಾಥಕ್ಕೆ ಅಗೌರವ ತೋರಿದ ಶಾಲಾ ಶಿಕ್ಷಕರ ಮೇಲೆ ಕ್ರಮ ಕೈಗೊಳ್ಳುವಂತೆ ಬಹುಜನ ದಲಿತ ಸಂಘರ್ಷ ಸಮಿತಿಯು ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕರನ್ನು ದಲಿತ ಮುಖಂಡರಾದ ಹುಲ್ಗಪ್ಪ ಮಲ್ಕಾಪುರ್, ವೀರೇಶ್ ಹಂಚನಾಳ್ಕೆ ಅವರು ಆಗ್ರಹಪಡಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸಂವಿಧಾನ ಜಾಗೃತಿ ಜಾಥಾ ಸಿಂಧನೂರಿಗೆ ಬಂದಾಗ ತಾಲೂಕಿನ 7ನೇ ಮೈಲ್ ಕ್ಯಾಂಪಿನಲ್ಲಿರುವ ಸರ್ಕಾರಿ ಪ್ರಾಥಮಿಕ ಶಾಲೆಯ ಶಿಕ್ಷಕಿಯರು ಸಾಮೂಹಿಕ ರಜೆ ಹಾಕಿದ್ದು ಸಂವಿಧಾನ ಜಾಥಕ್ಕೆ ಅಗೌರವ ತೋರಿದ್ದಾರೆ ಎಂದರು. ರಾಜ್ಯದಾದ್ಯಂತ ರಾಜ್ಯ ಸರ್ಕಾರ ಹಮ್ಮಿಕೊಂಡಿದ್ದ ಸಂವಿಧಾನ ಜಾಗೃತಿ ಜಾಥಾ ತಾಲೂಕಿಗೆ ಬಂದಾಗ ಎಲ್ಲ ಇಲಾಖೆಯ ಅಧಿಕಾರಿಗಳು ಕಡ್ಡಾಯವಾಗಿ ಭಾಗವಹಿಸಲು ಆದೇಶ ಮಾಡಲಾಗಿತ್ತು. ಫೆಬ್ರವರಿ 18ರಂದು ಜಾಥಾ ತಾಲೂಕಿನ 7ನೇ ಮೈಲ್ ಕ್ಯಾಂಪ್ಗೆ ಬಂದಾಗ ಶಾಲೆಯ ಶಿಕ್ಷಕರು ಸಾಮೂಹಿಕ ರಜೆ ಹಾಕಿದ್ದು, ಇವರ ಮೇಲೆ ಕ್ರಮಕ್ಕೆ ನಮ್ಮ ಸಂಘಟನೆ ವತಿಯಿಂದ ಬಿಇಒ ಹಾಗೂ ಉಪನಿರ್ದೇಶಕರಿಗೆ ದೂರು ನೀಡಲಾಗಿತ್ತು. ಶಿಕ್ಷಕರ ಮೇಲೆ ಕ್ರಮಕ್ಕೆ ಬಿಇಒ ಉಪನಿರ್ದೇಶಕರಿಗೆ ವರದಿ ನೀಡಿ ಸುಮಾರು ತಿಂಗಳಾದರೂ ಸಹ ಉಪನಿರ್ದೇಶಕರು ಶಿಕ್ಷಕರ ಮೇಲೆ ಕ್ರಮ ಜರುಗಿಸದೆ ಮೌನ ವಹಿಸಿ ನಿರ್ಲಕ್ಷ್ಯ ತೋರಿದ್ದು ನೋಡಿದರೆ ಉಪನಿರ್ದೇಶಕರು ನಡೆ ನಮಗೆ ಅನುಮಾನಕ್ಕೆ ಎಡೆ ಮಾಡಿಕೊಟ್ಟಿದೆ ಎಂದರು. ಆದಷ್ಟು ಬೇಗನೆ ಶಿಕ್ಷಕರ ಮೇಲೆ ಕ್ರಮ ಕೈಗೊಳ್ಳದೆ ಹೋದರೆ ಮುಂದೆ ನಮ್ಮ ಸಂಘಟನೆ ವತಿಯಿಂದ ಉಗ್ರವಾದ ಹೋರಾಟ ಮಾಡುವ ಬಗ್ಗೆ ಸುಳಿವು ನೀಡಿದ ಅವರು, ನಮ್ಮ ಬಗ್ಗೆ ಇಲ್ಲ ಸಲ್ಲದ ಆರೋಪವನ್ನು ನಮಗೆ ಆಗದೆ ಕೆಲವರು ವಿನಾಕಾರಣ ಆರೋಪ ಮಾಡುತ್ತಿದ್ದಾರೆ, ಅವರ ಆರೋಪ ಸತ್ಯಕ್ಕೆ ದೂರವಾಗಿದೆ ಎಂದರು.
ಹಾಗಾಗಿ ನಾವು ಈ ಪತ್ರಿಕೆಗೋಷ್ಠಿ ಕರೆದಿರೋದು, ಪತ್ರಿಕೆ ಮಾಧ್ಯಮದ ಮುಖಾಂತರ ಮನವಿ ಮಾಡೋದೇನೆಂದರೆ, ಇನ್ನೇ 2-3 ದಿನದಲ್ಲಿ ಆ ತಪ್ಪಿತಸ್ಥರ ಮೇಲೆ ವರದಿಯನ್ನು ಆಧರಿಸಿ ಕಾನೂನು ಕ್ರಮ ಕೈಗೊಳ್ಳದೆ ಹೋದರೆ ಖುದ್ದಾಗಿ ನಾವೇ ಈ DDPI ಒಳಗೊಂಡಂತೆ ಎಲ್ಲರ ಮೇಲೆ ಶಿಸ್ತು ಕಾನೂನು ಕ್ರಮಕ್ಕೆ ನಾವೇ ಮುಂದಾಗಬೇಕಾಗ್ತದೆ, ಪೊಲೀಸ್ ಇಲಾಖೆಯಲ್ಲಿ ಪ್ರಕರಣ ದಾಖಲಿಸಬೇಕಾಗ್ತದೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೇವೆ. ಯಾಕಂದರೆ ಈ ಪ್ರಜಾಪ್ರಭುತ್ವ ಸಂವಿಧಾನದ ಬೇಸಿಕ್ ಮೇಲೆ ಪ್ರಜಾಪ್ರಭುತ್ವ ಉಳಿದಿದೆ. ಆ ಪ್ರಜಾಪ್ರಭುತ್ವದ ಅಡಿಯಲ್ಲಿ ಅವರು ಕೂಡ ಸೇವೆ ಸಲ್ಲಿಸ್ತಾ ಇದ್ದಾರೆ. ಈ ಪ್ರಜಾಪ್ರಭುತ್ವ ವಿರೋಧಿ ಚಟುವಟಿಕೆಗಳು ಮಾಡುವಂಥವ್ರನ್ನ ನಾವು ಯಾವುದೇ ಕಾರಣಕ್ಕೂ ಸಹಿಸಲ್ಲ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ವಿತೌಟ್ ಮತ್ತೇನಂತಂದರೆ, ಇದನ್ನು ತಾವು 1 ಲಕ್ಷಕ್ಕೆ ಮತ್ತು 2 ಲಕ್ಷಕ್ಕೆ ಬೇಡಿಕೆ ಇಟ್ಕೊಂಡು ನೀವು ಈ ಕಂಪ್ಲೇಂಟ್ ವಾಪಸ್ ತಗೊಳ್ಳಿ ಅಂತ ಹೇಳಿ ನಮ್ಮ ಮೇಲೆ ಇಲ್ದವ್ರ ಆರೋಪಗಳು ಮಾಡ್ತಾ ಇದ್ದಾರೆ. ದಯವಿಟ್ಟು ಇದು ಯಾವುದೇ ನಾವು ಇದಕ್ಕೆ ನಾವು ಒಂದೇ ಇದೆ ಬೇಡಿಕೆ ಏನಂತಂದರೆ, ಇವ್ರ ಮೇಲೆ ಕಾನೂನು ಚೌಕಟ್ಟಲ್ಲಿ ಏನಿದೆ, ಅಮಾನತ್ ಅಂದರೆ ಅಮಾನತ್ ಮಾಡಿ, ಇಲ್ಲ ಡಿಸ್ಮಿಸ್ ಅಂದರೆ ಡಿಸ್ಮಿಸ್ ಮಾಡಿ, ಅಟ್ಲೀಸ್ಟ್ ಏನಿದೆ ಅದು ಆಗಲೇಬೇಕಂತ ಹೇಳಿ ನಮ್ಮ ಒತ್ತಡ ಇದೆ.
ಅದಕ್ಕಾಗಿ ನಾನು ವಿನಂತಿ ಮಾಡ್ಕೊಳ್ಳೋದಷ್ಟೇ, ದಲಿತ ಪರ ಪ್ರಗತಿ ಪರ ಹೋರಾಟಗಾರರಲ್ಲಿ ಈ ವಿಷಯನ ದಯವಿಟ್ಟು ನಮ್ಮ ಮೇಲೆ ಇಲ್ಲ ಸಲದ ಆರೋಪ ಮಾಡಬೇಡಿ. ಏನಿದ್ರೆ ಮಾತಾಡಿದ್ರೆ ನೇರಾಗಿ ಬಂದು ಮಾತಾಡಿ ಅಂತ ನಾವು ಅವ್ರಿಗೆ ಒಂದು ಮನವಿ ಮಾಡ್ಕೊಳ್ತೀವಿ ಅಷ್ಟೇ.
ಉಮ್ಲುಟಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹಾಗೂ PDO ಸೇರಿಕೊಂಡು ಮಹಿಳೆಯ ದಾಖಲಾತಿ ಮೇಲೆ ಪುರುಷನಿಗೆ ತ್ರಿಚಕ್ರ ವಾಹನ ನೀಡಿ ಅಧಿಕಾರ ದುರುಪಯೋಗ ಮಾಡಿಕೊಂಡ ಬಗ್ಗೆ ಈ ಹಿಂದೆ ಸುದ್ದಿ ಸಮಗ್ರವಾಗಿ ವರದಿ ಮಾಡಿತ್ತು. ವರದಿ ಆಧಾರದ ಮೇಲೆ ಕರ್ತವ್ಯ ಲೋಪ ಮತ್ತು ಅಧಿಕಾರ ದುರುಪಯೋಗ ಮಾಡಿಕೊಂಡ ಬಗ್ಗೆ ಖಚಿತವಾದ ಕಾರಣ PDO Siddabrahma Umluti ಗ್ರಾಮ ಪಂಚಾಯಿತಿಯಿಂದ ದಡೇಸ್ಕೂರು ಗ್ರಾಮ ಪಂಚಾಯಿತಿಗೆ ಅಧಿಕಾರಿಗಳು ವರ್ಗಾವಣೆ ಮಾಡಿ ತ್ರಿಚಕ್ರ ವಾಹನ ಪ್ರಕರಣದ ಬಗ್ಗೆ ತನಿಖೆ ನಡೆಸಿ ವರದಿ ನೀಡುವಂತೆ ತುರುವ್ಯಾಳ ವಲಯದ CDPO Ashok ಇವರನ್ನು ತನಿಖಾಧಿಕಾರಿಯನ್ನಾಗಿ ನೇಮಕ ಮಾಡಿ ತಾಲೂಕಾ ಪಂಚಾಯತ್ EO ಆದೇಶ ಮಾಡಿದ್ದಾರೆ.
2021-22ರ ಸಾಲಿನಲ್ಲಿ ಅಂಗವಿಕಲರ ಶೇಕಡ 5ರ ಅನುದಾನದಲ್ಲಿ ತ್ರಿಚಕ್ರ ವಾಹನ ಮಂಜೂರು ಮಾಡುವಂತೆ ಉಮಲೂಟಿ ಗ್ರಾಮದ ರೇಣುಕಾ ಮೌನೇಶ್, ಕರಡಚಿಲ್ಮೆ ಗ್ರಾಮದ ದ್ಯಾವಮ್ಮ ತಾಯಪ್ಪ ಸೇರಿ ಇನ್ನಿತರರು ಗ್ರಾಮ ಪಂಚಾಯಿತಿಗೆ ಅರ್ಜಿ ನೀಡಿದ್ದರು. ಗ್ರಾಮ ಪಂಚಾಯಿತಿ ಸಭೆ ಮಾಡದೆ ಅಂಗವಿಕಲರ ಮಾರ್ಗಸೂಚಿ ಪಾಲಿಸದೆ ವಿಕಲಚೇತನರ ಕುಂದುಕೊರತೆ ಕಾರ್ಯಕರ್ತ ದಾವಲ್ ಸಾಬ್ ಇವರು ಒಪ್ಪಿಗೆ ದೃಢೀಕರಣ ಪತ್ರ ಇಲ್ಲದೆ ಅರ್ಜಿ ನೀಡಿದ ಅಂಗವಿಕಲರ ಬದಲು ಅರ್ಜಿ ನೀಡಲಾರದ ಮಹಿಳೆಯ ದಾಖಲಾತಿ ಮೇಲೆ ಕರಡಚಿಲುಮೆ ನಿರುಪಾದಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು PDO ಸೇರಿಕೊಂಡು ಅಧಿಕಾರ ದುರುಪಯೋಗ ಮಾಡಿಕೊಂಡು ಅದು ಚುನಾವಣೆಯ ನೀತಿ ಸಂಹಿತೆಯ ಜಾರಿಯಲ್ಲಿದ್ದಾಗ ಕಾನೂನು ಬಾಹಿರವಾಗಿ ಮಹಿಳೆಯ ಸೌಲಭ್ಯ ಪುರುಷನಿಗೆ ನೀಡಿದ್ದು ದಾಖಲೆಗಳಿಂದ ತಿಳಿದು ಬಂದಿದೆ. ತ್ರಿಚಕ್ರ ವಾಹನ ಮಂಜೂರಾದ ಬಗ್ಗೆ ಪಂಚಾಯಿತಿಯಲ್ಲಿ ಯಾವುದೇ ದಾಖಲಾತಿ ಇಲ್ಲ. ದಾಖಲಾತಿ ಕೊಡಿ ಎಂದು ಇಂದಿನ PDO Siddamma ಅವರನ್ನು ಕೇಳಿದರೆ ಕೊಡುತ್ತೀನಿ ಎನ್ನುತ್ತಾರೆ, ಕೊಡುತ್ತಿಲ್ಲ. ನಾನೇನು ಮಾಡಲಿ? ತ್ರಿಚಕ್ರ ವಾಹನ ಮಂಜೂರು ಮಾಡಿದ ಹಾಗೂ ಸಾರ್ವಜನಿಕ ಪ್ರಕಟಣೆ ಹೊರಡಿಸಿದ ಬಗ್ಗೆ ದಾಖಲೆ ಇಲ್ಲ. ವಿಕಲಚೇತನರ ಮಾರ್ಗಸೂಚಿ 2021-22ರ ಸಾಲಿನ ಆನ್ಲೈನ್ ಕ್ರಿಯಾ ಯೋಜನೆ ಪ್ರತಿ ನೀಡಿದರೂ ಆಯ್ಕೆ ಸಮಿತಿ ನಡವಳಿಕೆ ಇಲ್ಲ ಎಂದು PDO Mahantesh ತನ್ನ ಅಸಹಾಯಕತೆ ತೋಡಿಕೊಂಡರು. ತಾಲೂಕಾ ಪಂಚಾಯತ್ EO ಆದೇಶ ಮಾಡಿದ ಕಾರಣ ಇಂದು ಗ್ರಾಮ ಪಂಚಾಯಿತಿಗೆ ಬಂದು PDO ಇವರು ನೀಡಿದ ದಾಖಲಾತಿಗಳನ್ನು ಪರಿಶೀಲನೆ ಮಾಡಿ ಮುಂದಿನ ಕ್ರಮಕ್ಕಾಗಿ ತಾಲೂಕಾ ಪಂಚಾಯಿತಿ EO ವರದಿ ನೀಡುತ್ತೇನೆ ಎಂದು ತನಿಖಾಧಿಕಾರಿ ಅಶೋಕ್ ಮಾಹಿತಿ ನೀಡಿದರು. ದೂರು ನೀಡಿ ಇಲ್ಲಿಗೆ 9 ತಿಂಗಳಾದರೂ ಸಹ ಇಲ್ಲಿ ತನಕ PDO ಮೇಲೆ ಕ್ರಮ ಕೈಗೊಳ್ಳದೆ ಅಧಿಕಾರಿಗಳು ಮೀನಾಮೇಷ ಎಣಿಸುವುದು ನೋಡಿದರೆ ಪ್ರಕರಣ ಮುಚ್ಚಿಹಾಕುವ ಹುನ್ನಾರ ನಡೆಸುತ್ತಿರುವುದು ಕಂಡುಬಂದಿದೆ. ಅಧಿಕಾರಿಗಳ ಬಗ್ಗೆ ನನಗೆ ನಂಬಿಕೆ ಇಲ್ಲ. ಇದರ ಬಗ್ಗೆ ಸಮಗ್ರ ತನಿಖೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳುವಂತೆ ನಾನು ಮುಂದೆ ಲೋಕಾಯುಕ್ತ ಪೊಲೀಸ್ ಇಲಾಖೆಯ ಅಧಿಕಾರಿಗಳಿಗೆ ದೂರು ನೀಡುತ್ತೇನೆ ಎಂದು ಉಮಲೂಟಿ ಗ್ರಾಮದ ಯುವಕ ಮಾಬು ಸುಬಾನಿ ತಿಳಿಸಿದರು. ತನಿಖಾ ಅಧಿಕಾರಿಗಳು ನೀಡಿದ ವರದಿ ಮೇಲೆ PDO Siddamma ಮೇಲೆ ಅಧಿಕಾರಿಗಳು ಕ್ರಮ ಜರುಗಿಸುತ್ತಾರೋ ಇಲ್ಲ ವರದಿ ಕಸದ ಬುಟ್ಟಿಗೆ ಹಾಕಿ ಪ್ರಕರಣ ಮುಚ್ಚಿ ಹಾಕುತ್ತಾರೋ ಕಾದು ನೋಡಬೇಕಾಗಿದೆ. ತಪ್ಪು ಮಾಡಿದ್ದು ದಾಖಲೆಗಳಿಂದ ಕಂಡು ಬಂದ ಮೇಲೆ ಕ್ರಮ ಕೈಗೊಂಡರೆ ಮುಂದೆ ಇಂತಹ ಪ್ರಕರಣ ಮರುಕಳಿಸುವುದಿಲ್ಲ. ಕ್ರಮ ಕೈಗೊಳ್ಳದೆ ಅಧಿಕಾರಿಗಳು ಮುಚ್ಚಿ ಹಾಕಿದರೆ ಇಂಥ ಪ್ರಕರಣ ಮಾಡಲು ಈ ಥರ ಅಧಿಕಾರಿಗಳಿಗೆ ಉತ್ತೇಜನ ನೀಡಿದಂತಾಗುತ್ತದೆ ಎನ್ನುತ್ತಾರೆ ಗ್ರಾಮಸ್ಥರು.
ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಎಂದು ಆದಿ ರೇಣುಕರಿಂದ ಪಂಚ ಆಚಾರ್ಯರು ಮಾನವಹಿತ ಬಯಸಿದ ಧರ್ಮ ಎಂದರೆ ಅದು ವೀರಶೈವ ಲಿಂಗಾಯತ ಧರ್ಮ ಎನ್ನುವುದಕ್ಕೆ ಅತಿ ಸಂತಸದ ಸಂಗತಿಯಾಗಿದೆ ಎಂದು ಸಮಾಜದ ಮುಖಂಡ ವೀರೇಶ್ ಯಡಿಯೂರ್ಮಠ್ ಹೇಳಿದರು.
ನಗರದ ತಾಲೂಕು ಆಡಳಿತದಿಂದ ಆಯೋಜಿಸಿದ್ದ ಜಗದ್ಗುರು ರೇಣುಕಾಚಾರ್ಯ ಜಯಂತ್ಯೋತ್ಸವದಲ್ಲಿ ಮಾತನಾಡಿದ ಅವರು, ಪಂಚಾಚಾರ್ಯರ ಒಂದೊಂದು ಬಣ್ಣ ಒಂದೊಂದು ತತ್ವ ಹೇಳುತ್ತವೆ. ಎಲ್ಲ ಧರ್ಮದ ಮರ್ಮವೂ ಒಂದೇಯಾಗಿದೆ. ಜನಸಾಮಾನ್ಯರ ಹಿತವನ್ನು ಬಯಸಿ ಯಾರು ಧರ್ಮದಿಂದ ನಡೆಯುತ್ತಾರೆ ಅಂತವರಿಗೆ ಭಗವಂತ ಒಳ್ಳೆಯದನ್ನು ಮಾಡುತ್ತಾನೆ ಎಂದು ಅಭಿಪ್ರಾಯಪಟ್ಟರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ವೆಂಕಟರಾವ್ ನಾಡಗೌಡ, ಅಮರಯ್ಯಸ್ವಾಮಿ ಹಿರೇಮಠ್, ರವಿ ಹಿರೇಮಠ್, ಆದಿಬಸವರಾಜ ಹೊಸಳ್ಳಿ, ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪಂಪಯ್ಯಸ್ವಾಮಿ ಸಾಲಿಮಠ್, ಚನ್ನಬಸವಸ್ವಾಮಿ ಹಿರೇಮಠ್, ಚೆನ್ನಯ್ಯ ಕಲ್ಮಠ್, ವೀರೇಶಸ್ವಾಮಿ ಗಿಣಿವಾರ, ಅಶೋಕ್ ಗೌಡ ಗದ್ರಟಗಿ, ಶಿವಕುಮಾರ್ ಜವಳಿ, ಬೂದಿ ಬಸವ, ಸೋಮನಗೌಡ ಬಾದರ್ಲಿ, ಕೆ ಮರಿಯಪ್ಪ, ದುರ್ಗಪ್ಪ ಮಲ್ಲಾಪುರ್, ಹೊನ್ನನಗೌಡ ಬೆಳಗುರ್ಕಿ, ನವೀನ್ ಕುಮಾರ್ ಮಲ್ಲಾಪುರ್, ರವಿ ಹಿರೇಮಠ್ ಸೇರಿದಂತೆ ಮತ್ತಿತರರಿದ್ದರು.
ಶಿವನ ಮುಖ ಐದು ಮುಖಗಳಿಂದ ಉದ್ಭವವಾಗಿರ್ತಕ್ಕಂಥ ಐದು ಪೀಠಗಳು ಉದ್ಭವವಾಗಿ ವಿಶ್ವದಾದ್ಯಂತ ಪಂಚಪೀಠಗಳು ಉದ್ಭವವಾದವು. ಮೊದಲನೇ ಪೀಠ ಸದ್ಧರ್ಮ ಸಿಂಹಾಸನಾಧೀಶ ರಂಭಾಪುರಿ ಪೀಠ, ಎರಡನೇ ಪೀಠ ಉಜ್ಜಯಿನಿಯ ಸದ್ಧರ್ಮ ಸಿಂಹಾಸನ ಪೀಠ, ಮೂರನೇದು ಸದ್ಧರ್ಮ ಸಿಂಹ ಕೇದಾರ ಪೀಠವಾಗಿದೆ, ನಾಲ್ಕನೇ ಪೀಠ ಸದ್ಧರ್ಮ ಶ್ರೀಶೈಲ ಪೀಠ, ಐದನೇದು ಸದ್ಧರ್ಮ ಕಾಶಿ ಪೀಠವಾಗಿ ಐದು ಪೀಠಗಳಾಗಿ ಮನುಕುಲದ ಉದ್ಧಾರಕ್ಕಾಗಿ ಜಾತಿ ಮತ ಪಂಥವನ್ನು ಮರೆತು ಎಲ್ಲ ಧರ್ಮದವರಿಗೂ ಎಲ್ಲ ಜಾತಿಯವರಿಗೂ ಸಮಾನತೆಯ ಹಕ್ಕು ಸಾರಿರ್ತಕ್ಕಂಥ ಯಾರಾದ್ರೂ ಇದ್ರೆ ಅದು ನಮ್ಮ ರೇಣುಕಾಚಾರ್ಯರಂತ ಈ ಸಂದರ್ಭದಲ್ಲಿ ತಿಳಿಸಕ್ಕೆ ಬಯಸ್ತಾ ಇದ್ದೀವಿ. ಅದರ ಜೊತೆ ಜೊತೆಗೆ.
ರಾಮು ನಾಯಕ್ ಪಶುವೈದ್ಯರು ಕುರಿಗಳಿಗೆ ಕೊಟ್ಟ ಔಷಧಿಯಿಂದ 10 ಕುರಿಗಳು ಸತ್ತಿದ್ದು 100 ಕುರಿಗಳು ಅಸ್ವಸ್ಥಗೊಂಡ ಹಿನ್ನೆಲೆಯಲ್ಲಿ ಕುರಿಗಾಯಿ ನರಿಯಪ್ಪ ಕೊಟ್ಟ ದೂರಿನ ಮೇಲೆ ಬಳಗಾನೂರು ಪೊಲೀಸ್ ಠಾಣೆಯಲ್ಲಿ ಪಶುವೈದ್ಯರ ಮೇಲೆ ಕಲಂ 429, 508 IPC ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಪಶು ಆಸ್ಪತ್ರೆಯ ಡಾಕ್ಟರ್ ರಾಮುನಾಯಕ್ 600 ಕುರಿಗಳಿಗೆ 21,000 ಲಂಚ ತೆಗೆದುಕೊಂಡು ಔಷಧಿ ಪುಡಿ ಹಾಗೂ ಲಿವರ್ ಟಾನಿಕ್ ಔಷಧಿ ನೀಡಿದ್ದು, ವೈದ್ಯರು ನೀಡಿದ ಔಷಧಿ ತೆಗೆದುಕೊಂಡು ಹೋಗಿ ಕುರಿಗಳಿಗೆ ಹಾಕಿದಾಗ ಔಷಧಿ ಹಾಕಿದ ರಾತ್ರಿ ಹಾಗೂ ಇಂದು ಒಟ್ಟು 10 ಕುರಿಗಳು ಸಾವನ್ನಪ್ಪಿದ್ದು, ಇನ್ನು 100 ಕುರಿಗಳು ಅಸ್ತವ್ಯಸ್ತಗೊಂಡಿವೆ ಎಂದು ಕುರಿಗಾಯಿ ನರಿಯಪ್ಪ ಹಾಗೂ ಸಂಗಡಿಗರು ಬಂದು ಪಶು ವೈದ್ಯರನ್ನು ಭೇಟಿಯಾಗಿ ತಿಳಿಸಿದಾಗ ಅವರಿಂದ ಸರಿಯಾದ ಸ್ಪಂದನೆ ದೊರಕದ ಹಿನ್ನೆಲೆಯಲ್ಲಿ ನರಿಯಪ್ಪ ನಿನ್ನೆ ತಡರಾತ್ರಿ ಪೊಲೀಸರಿಗೆ ದೂರು ನೀಡಿದ್ದು ಪ್ರಕರಣ ದಾಖಲಾಗಿದೆ. ಈಗಾಗಲೇ 10 ಕುರಿಗಳು ಸತ್ತಿದ್ದು ಅದರ ಬೆಲೆ ಸುಮಾರು 2 ಲಕ್ಷ ಆಗುತ್ತದೆ. ಉಳಿದ ಕುರಿಗಳು ಅಸ್ತವ್ಯಸ್ತಗೊಂಡಿವೆ. ಫೋನ್ ಮಾಡಿದರೆ ಪಶುವೈದ್ಯ ನಾನು SC ಇದ್ದೀನಿ, ನೀವು ನನ್ನನ್ನು ಏನು ಮಾಡಿಕೊಳ್ಳಲಾಗುವುದಿಲ್ಲ, ನನ್ನ ಹಿಂದೆ ದೊಡ್ಡ ಗುಂಪು ಇದೆ, ನಾನು ನಿಮಗೆ ಹೆದರುವುದಿಲ್ಲ, ಮೇಲಾಧಿಕಾರಿಗಳಿಗೆ ದೂರು ನೀಡಿದರೆ ಜೀವ ಸಹಿತ ಬಿಡುವುದಿಲ್ಲ ಅಂತ ಜೀವದ ಬೆದರಿಕೆ ಹಾಕಿದ್ದು, ರಾಮನಾಯಕ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಲು ನರಿಯಪ್ಪ ದೂರು ನೀಡಿದ್ದಾರೆ. ನರಿಯಪ್ಪ ಅವರ ದೂರಿನ ಮೇಲೆ ಬಳಗನೂರು ಪೊಲೀಸ್ ಠಾಣೆಯಲ್ಲಿ ರಾಮನಾಯಕ್ ಅವರ ಮೇಲೆ ಕಲಂ 429 ಮತ್ತು 508 IPC ಅಡಿಯಲ್ಲಿ ಪ್ರಕರಣ ದಾಖಲಾಗಿದೆ ಎಂದು ತಿಳಿದುಬಂದಿದೆ.
ಮಾತೋಶ್ರೀ ಸರ್ವಮಂಗಳ ಅಮ್ಮನವರ ಗದ್ದಿಗೆ ಕೆಳಗಡೆ ನೀರು ಬರುತ್ತಿರುವುದರಿಂದ ಇಂದು ನೀರು ನೋಡಲು ಗ್ರಾಮದ ಸಾರ್ವಜನಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಕಂಡುಬಂದಿದ್ದು, ಈಗ ಇದು ಭಕ್ತರ ಆಕರ್ಷಣೀಯ ಕೇಂದ್ರವಾಗಿದೆ.
ತಾಲೂಕಿನ ಹುಡಾ ಹೋಬಳಿ ವ್ಯಾಪ್ತಿಯಲ್ಲಿ ಬರುವ ಮಾತೋಶ್ರೀ ಸರ್ವಮಂಗಳ ಅಮ್ಮನವರ ಮಠಕ್ಕೆ ಬರುವ ಭಕ್ತರಿಗೆ ಕಲ್ಲು ಸಕ್ಕರೆ ನೀಡಿ ಅವರ ಬದುಕು ಪಾವನ ಆಗುವುದನ್ನು ಹಿಂದಿನಿಂದ ನೋಡುತ್ತಾ ಬರಲಾಗಿದೆ. ಸುಮಾರು 111 ವರ್ಷಗಳ ಕಾಲ ಬದುಕಿದ ಅಮ್ಮನವರಿಗೆ ಕಟ್ಟಿಸಿದ ಕಲ್ಲಿನ ಗದ್ದುಗೆ ಕೆಳಗಡೆಯಿಂದ ನೀರು ಜಿನುಗುತ್ತಿರುವುದು ಕಂಡುಬಂದಿದೆ. ನೀರು ಜಿನುಗುತ್ತಿರುವುದು ದೃಶ್ಯ ನೋಡಲು ಜನರು ಹಾಗೂ ಭಕ್ತರು ಆಗಮಿಸುತ್ತಿದ್ದಾರೆ. ಈಗ ಇದು ಭಕ್ತರ ಆಕರ್ಷಣೀಯ ಕೇಂದ್ರವಾಗಿದೆ. ನೀರು ಬರುತ್ತಿರುವುದು ಏಕೆ, ಕಾರಣ ಏನು, ಕೆಳಗಡೆ ಶಿಲೆ ಏನಾದರೂ ಇದೆಯಾ, ಈ ಎಲ್ಲ ವಿಚಾರಗಳನ್ನು ಪರಿಶೀಲಿಸಬೇಕು. ಇಲ್ಲದೆ ಹೋದಲ್ಲಿ ಇದು ಒಂದು ಪವಾಡ ಎನ್ನುವ ಸ್ಥಿತಿ ನಿರ್ಮಾಣ ಆಗುವುದರಲ್ಲಿ ಸಂಶಯವಿಲ್ಲ.
ಏನಪ್ಪ ಅಂದರೆ 2015ರಲ್ಲಿ ನಾವು 85 ಮದುವೆ ಮಾಡಿದ್ವಿ. ಆ ಸಮಯದಲ್ಲಿ 2 ಕ್ವಿಂಟಲ್ ಅನ್ನ ಉಳೀತು. ಆ 2 ಕ್ವಿಂಟಲ್ ಅನ್ನ ಉಳಿದಾಗ ಆ ಸರ್ವಮಂಗಳ ಅಮ್ಮನವ್ರು ಏನು ಮಾಡಿದರು ಅಂದರೆ, ಅದು ವರ್ಷ ಉಳಿದದ್ದು ಅನ್ನ ನಾವು 18 ವರ್ಷ ನಿರಂತರವಾಗಿ ಮಾಡ್ಕೊತ ಬಂದಿರತಕ್ಕಂಥ ಸಮಯದಲ್ಲಿ ಅನ್ನ ಉಳಿತಿತ್ತು. ನಮ್ಮ ಶಾಂತಿನಗರ ಎಲ್ಲ ಇಡೀ ಜನಾಂಗದವ್ರು ಎಲ್ಲರೂ ಒಯ್ದ್ರು ಕೂಡ ಉಳಿತಿತ್ತು. ಅದನ್ನು ಹೊಲ್ದಾಗ ಹೋಗಿ ಇಡು ಅಂತಿದ್ರು. ಆ ವರ್ಷ ಏನು ಮಾಡಿದ್ಲು ಅಂದ್ರೆ ಅಮ್ಮ, ಅದು ಇಲ್ಲ ಇಲ್ಲಿ ಲಡ್ಡಿನ ಒಲೆಗೆ ಇಡು ಅಂತೇಳಿ ಇಟ್ಟಾಗ ಮುಂದಿನ ವರ್ಷ ನಾವು ಅದು ಕಟ್ಟಡ ಪ್ರಾರಂಭ ಮಾಡಿದ್ವಿ. ಆವಾಗ ಅದನ್ನ ತೆಗೆದು ನೋಡಿದಾಗ ಅದು ಏನಿತ್ತಪ್ಪ ಅಂದ್ರೆ 2 ಕ್ವಿಂಟಲ್ ಅನ್ನ ಈಗ ಮಾಡ್ಯಾರೋ ಅನ್ನುವಂಥ ಒಂದು ಉಗಿ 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 ಒಳಗೆ ಇತ್ತು ಅದು.
ಮತ್ತೊಮ್ಮೆ ಮುಖ್ಯಾಂಶಗಳು.
ಸಂವಿಧಾನ ಜಾಥಕ್ಕೆ ಅಗೌರವ, ಶಿಕ್ಷಕರ ಮೇಲೆ ಕ್ರಮಕ್ಕೆ ಒತ್ತಾಯ. ಉಮಲೂಟಿ ತ್ರಿಚಕ್ರ ವಾಹನ ಪ್ರಕರಣ ತನಿಖೆಗೆ ಮಾಬುಸುಬಾನಿ ಒತ್ತಾಯ. ಮಾನವನಿಗೆ ಹಿತ ಬಯಸಿದ ಧರ್ಮ ವೀರಶೈವ ಲಿಂಗಾಯತ ಧರ್ಮ, ವೀರೇಶ್ ಯಡಿಯೂರು ಮಠ್. ಪಶುವೈದ್ಯ ರಾಮುನಾಯಕ ಮೇಲೆ ಬಳಗನೂರು ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲು. ಹುಡಾ ಸರ್ವಮಂಗಳ ಗದ್ದುಗೆಯಲ್ಲಿ ನೀರು ನೋಡಲು ಭಕ್ತರು ಆಗಮನ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ S NEWS. ಇದು ನಿಮ್ಮ ಧ್ವನಿ. ನಮಸ್ಕಾರ.
S NEWS, ಇದು ನಿಮ್ಮ ಧ್ವನಿ.